ಉತ್ತರ ಕರ್ನಾಟಕದ ಖಾದ್ಯಗಳು ಬಹಳ ವಿಶೇಷ. ಅಲ್ಲಿಯ ವಾತಾವರಣಕ್ಕೆ ಹೊಂದೋ ಹಾಗೆ ವಿಶೇಷವಾದಂಥ ಅಡುಗೆಗಳನ್ನು ಅವ್ರು ಮಾಡ್ತಾರೆ. ಇವತ್ತು ನಾನು ಮಾಡ್ತಿರುವಂಥ ಒಂದು ಅಡುಗೆ ಭಾಳ ವಿಶೇಷ. ಯಾಕೆಂದರೆ ನಾವು ಅದನ್ನು ಚಪಾತಿಗೆ ನೆಂಚ್ಕೊಂಡು ತಿನ್ಬೋದು, ಅನ್ನದ ಜೊತೆ ತಿನ್ಬೋದು, ಹಾಗೆ ತಿನ್ಬೋದು, ಟಿ ವಿ ನೋಡ್ತಾ ಕೂತ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಇವತ್ತಿನ ವಿಶೇಷ ಸೌತೆಕಾಯಿ ಮುದ್ದಿ ಪಲ್ಯ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸಿಹಿ ಕಹಿ ಚಂದ್ರು. Welcome to Cuisines of Karnataka Season four, an initiative by Prajavani and Deccan Herald. This season is presented by Freedom Healthy Cooking Oil, L P G Partners, Indane, Kitchen Partner, T T K Prestige, Special Partner, Bhima Jewelers, Snacks Partner, Lace, Associate Sponsors, S B I Cards, Vencob Chicken and Eco Crystal Water Treatment. ಶುರು ಮಾಡೋಣ ನಮ್ಮ ಇವತ್ತಿನ ಕಾರ್ಯಕ್ರಮ. ಇವತ್ತು ನಾವು ಕ್ವಿಸಿನ್ಸ್ ಆಫ್ Karnataka ದಲ್ಲಿ ಶುರು ಮಾಡ್ತಿರೋದೇ ಉತ್ತರ ಕರ್ನಾಟಕದ ಒಂದು ಖಾದ್ಯದಿಂದ. ಇದು ಎಲ್ಲರ ಮನೆಯಲ್ಲಿ ಸಾಮಾನ್ಯವಾಗಿ ವಾರಕ್ಕೆ ಒಂದು ಸಲಿನಾದರೂ ಮಾಡೇ ಮಾಡ್ತಾರೆ. ಇದಕ್ಕೆ ಏನು ಕರೀತಾರೆ ಉತ್ತರ ಕರ್ನಾಟಕದಲ್ಲಿ ಅಂದರೆ ಮುದ್ದಿ ಪಲ್ಯ ಅಂತ ಕರೀತಾರೆ. ಇವತ್ತು ನಾನು ಸೌತೆಕಾಯಿಯನ್ನು ಬಳಸಿ ಒಂದು ಮುದ್ದಿ ಪಲ್ಯ ಮಾಡ್ತಾಯಿದ್ದೀನಿ. ಏನೇನು ಪದಾರ್ಥಗಳು ಬೇಕು ನೋಟ್ ಮಾಡ್ಕೊಳ್ಳಿ. ಸೌತೆಕಾಯಿ ಮುದ್ದಿ ಪಲ್ಯ ಬೇಕಾಗುವ ಪದಾರ್ಥಗಳು: ಸೌತೆಕಾಯಿ ಎರಡು, ಹಸಿಮೆಣಸಿನಕಾಯಿ ನಾಲ್ಕು, ಕೊತ್ತಂಬರಿ ಸೊಪ್ಪು ಕಾಲು ಕಪ್ಪು, ತೆಂಗಿನ ತುರಿ ಅರ್ಧ ಕಪ್ಪು, ಜೀರಿಗೆ ಒಂದು ಟೀ ಸ್ಪೂನ್, ಕಡಲೆಬೇಳೆ ಒಂದು ಟೀ ಸ್ಪೂನ್, ಉದ್ದಿನಬೇಳೆ ಒಂದು ಟೀ ಸ್ಪೂನ್, ಇಂಗು ಕಾಲು ಟೀ ಸ್ಪೂನ್, ಮೆಂತ್ಯಕಾಳು ಕಾಲು ಟೀ ಸ್ಪೂನ್, ಹುಣಸೆ ಹಣ್ಣು ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರ, ಕಡಲೆಕಾಯಿ ಬೀಜ ಅರ್ಧ ಕಪ್, ಕರಿಬೇವಿನ ಸೊಪ್ಪು ಹತ್ತು, ಕಡಲೆ ಹಿಟ್ಟು ಎರಡರಿಂದ ಮೂರು ಚಮಚ, ಸಾಸಿವೆ ಅರ್ಧ ಚಮಚ, ಉಪ್ಪು ರುಚಿಗೆ ತಕ್ಕಷ್ಟು, ಫ್ರೀಡಮ್ ಎಣ್ಣೆ ಎರಡು ಚಮಚ. ಇವೆಲ್ಲ ನಮ್ಮ ಇವತ್ತಿನ ಸ್ಪೆಷಲ್ ಅದ್ಭುತವಾದಂಥ ಸೌತೆಕಾಯಿ ಮುದ್ದೆ ಪಲ್ಯಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು. ಈಗ ತಡ ಮಾಡೋದು ಬೇಡ, ಮಾಡೋಕ್ಕೆ ಶುರು ಮಾಡೋಣ. ಫಸ್ಟು ಒಂದು ಮಸಾಲೆ ರುಬ್ಕೋಬೇಕು. ಇವತ್ತಿನ ಎಲ್ಲ ಅಡುಗೆಗಳಿಗೆ ಬಳಸ್ತಾ ಇರುವಂಥ ಎಲ್ಲ ಪಾತ್ರೆಗಳು ಟಿ ಟಿ ಕೆ ಪ್ರೆಸ್ಟೀಜ್ ಅವರ ಪಾತ್ರೆಗಳು. ಇಡೀ ಒಂದು ಅಡುಗೆ ಮನೆಗೆ ಏನೇನು ಬೇಕು ಸ್ಟವ್ವಿಂದ ಹಿಡಿದು ಗ್ರೈಂಡರ್ ತನಕ ಎಲ್ಲವೂ ಕೂಡ ಪ್ರೆಸ್ಟೀಜಲ್ಲಿ ಸಿಗುತ್ತೆ. ಸೊ ನಾನಿವಾಗ ಪ್ರೆಸ್ಟೀಜ್ ಮಿಕ್ಸರ್ ಗ್ರೈಂಡ್ರಲ್ಲಿ ಮಸಾಲೆನ ರುಬ್ಕೊಂಡ್ಬಿಡ್ತೀನಿ. ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ, ನಾಲ್ಕು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಒಂದು ಅರ್ಧ ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಕಾಲು ಚಮಚದಷ್ಟು ಸಾಸಿವೆ, ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಕಾಲು ಚಮಚದಷ್ಟು ಇಂಗು, ಒಂದು ಕಾಲು ಚಮಚದಷ್ಟು ಮೆಂತ್ಯ. ಜಾಸ್ತಿ ಮೆಂತ್ಯ ಹಾಕಬಾರ್ದು, ಕಹಿ ಬಂದ್ಬಿಡುತ್ತೆ. ಆಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು. ಓಕೆ, ಇದಿಷ್ಟನ್ನು ಹಾಕಿ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ಒಂದು ಪೇಸ್ಟ್ ಮಾಡ್ಕೊಂಬಿಡೋಣ.
ಓಕೆ, ಫಸ್ಟ್ ಕ್ಲಾಸಾಗಿ ರುಬ್ಬಿದ್ದಾಯಿತು. ಈಗ ಮಾಡೋಕ್ಕೆ ಶುರು ಮಾಡೋಣ. ಮಾಡೋದಕ್ಕೆ ಒಂದು ಪ್ಯಾನನ್ನು ಬಳಸ್ತಾ ಇದ್ದೀನಿ. ಇದು ಕೂಡ ಪ್ರೆಸ್ಟೀಜ್ ಅವರ ಪ್ಯಾನು. ಅದ್ಭುತವಾದಂಥ ಅಡುಗೆ ಮಾಡೋದಕ್ಕೆ ಅದ್ಭುತವಾದ ಸಲಕರಣೆಗಳು ಬೇಕು. ಪ್ರೆಸ್ಟೀಜು ಆ ಎಲ್ಲ ಸಲಕರಣೆಗಳನ್ನು ಕೊಡುತ್ತೆ. ಸೊ ಇಲ್ಲಿ ನಾವು ಪ್ಯಾನ್ ಇಟ್ಟು ಇದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ನಾವು ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಬಳಸ್ತಾ ಇದ್ದೀವಿ. Freedom refined sunflower oil vitamin A, D, E ಇರುವಂಥ ಎಣ್ಣೆ, ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಇನ್ನೊಂದು ಭಾಳ ಇಂಪಾರ್ಟೆಂಟ್ ವಿಚಾರ ಅಂದರೆ, ಇದು ಎಣ್ಣೆ ಭಾಳ ಲೈಟಾಗಿದೆ. ಸೊ ಲೈಟಾಗಿರೋದ್ರಿಂದ ಕಡಿಮೆ ಎಣ್ಣೆಯಲ್ಲಿ ಜಾಸ್ತಿ ಕರಿಬೋದು. ಕರೆದಿದ್ದೆ ಅದು ಜಿಡ್ ಜಿಡ್ ಆಗೋದಿಲ್ಲ. ತುಂಬ ಚೆನ್ನಾಗಿ ಕಡಿಮೆ ಎಣ್ಣೆಯಲ್ಲಿ ಜಾಸ್ತಿ ಕರಿಯೋದ್ರಿಂದ ನಿಮಗೆ ಎಕನಾಮಿಕಲ್ ಆಗುತ್ತೆ, ಹೆಲ್ದಿಯಾಗೂ ಇರುತ್ತೆ. ಸೊ ಹಾಗಾಗಿ ನಾನು ಇದನ್ನು ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಬಳಸ್ತಾ ಇದ್ದೀನಿ. I am very happy with it. ನೀವು ಕೂಡ ಬಳಸಿ ನೋಡಿ. ಓಕೆ, ಇದು ಸ್ವಲ್ಪ ಕಾಯಬೇಕು. ಓಕೆ, ಎಣ್ಣೆ ಕಾದಿದೆ. ಇದಕ್ಕೆ ಒಂದು ಸ್ವಲ್ಪ ಹಿಂಗೆ ಹಾಕ್ಬಿಡೋಣ. ಜೊತೆಗೆ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ. ಸಾಸಿವೆ ಜೀರಿಗೆ ಸಿಡಿತಿದ್ದಂಗೆ ಕಡಲೆಬೇಳೆ ಒಂದು ಸ್ವಲ್ಪ, ಉದ್ದಿನಬೇಳೆ ಒಂದು ಸ್ವಲ್ಪ, ಕಡಲೆಕಾಯಿ ಬೀಜ ಒಂದು ಅರ್ಧ ಕಪ್ಪಷ್ಟು ಕಡಲೆಕಾಯಿ ಬೀಜ. ಇದು ಚೆನ್ನಾಗಿ ಬಾಡಿಸ್ಕೋಬೇಕು. ಕಂದು ಬಣ್ಣ ಬರೋವರೆಗೂ ಇದನ್ನು ಬಾಡಿಸ್ಕೋಬೇಕು. ಓಕೆ, ಇದು ಲೈಟ್ ಬ್ರೌನ್ ಕಲರ್ ಆಗುತ್ತೆ ಬೇಳೆಗಳೆಲ್ಲ, ಅಲ್ಲಿವರೆಗೂ ಬಾಡಿಸ್ಕೋಬೇಕು. ಇದು ಸ್ವಲ್ಪ ಕಂದು ಬಣ್ಣ ಬರ್ತಿದ್ದಂಗೆ ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಹಾಕ್ಬಿಡೋಣ. ಈ ಕುಕ್ಕಿಂಗ್ ಪ್ರೋಸೆಸ್ನ ನಾವು ಇಲ್ಲಿಗೆ ಸ್ಟಾಪ್ ಮಾಡಬೇಕು. ಅದಕ್ಕೆ ನಾನೇನು ಮಾಡ್ತೀನಿ, ಇದಕ್ಕೆ ನಾವು ತುರಿದಿಟ್ಕೊಂಡಿರ್ತಕ್ಕಂಥ ಸೌತೆಕಾಯಿ ಹಾಕ್ಬಿಡ್ತೀನಿ. ಈ ಸೌತೆಕಾಯಿನ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ನೋಡಿ, ಸಾಮಾನ್ಯವಾಗಿ ಎಲ್ರಿಗೂ ಅಭಿಪ್ರಾಯ ಏನು ಅಂದರೆ, ಸೌತೆಕಾಯಿನ ಯಾರು ಕುಕ್ ಮಾಡಲ್ಲ ಅಂತ, ಆದರೆ ಹಾಗಲ್ಲ. ಸೌತೆಕಾಯಲ್ಲಿ ಬೇಕಾದಷ್ಟು ಅಡುಗೆಗಳನ್ನು ಮಾಡ್ಬೋದು. ಸೌತೆಕಾಯಿ ಒಂಥರ ಮಲ್ಟಿ ಡೈಮೆನ್ಷನಲ್ ತರಕಾರಿ. ಇದು ಹಸಿಯಾಗೂ ತಿನ್ಬೋದು, ಬೇಯಿಸ್ಕೊಂಡು ತಿನ್ಬೋದು, ಉಪ್ಪು ಖಾರ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಸೌತೆಕಾಯಿಯಲ್ಲಿ ವಿಧ ವಿಧವಾದಂಥ ಅಡುಗೆಗಳನ್ನು ಮಾಡೋದಕ್ಕೆ ಖುಷಿಯಾಗತ್ತೆ. ಕೋಸಂಬರಿ ಗಿಸಂಬರಿ ಮಾಡಿದ್ರಂತೂ ಬಟ್ಲುಗಟ್ಟಲೆ ತಿಂದ್ಬಿಡ್ತೀವಿ, ಅಷ್ಟು ಚೆನ್ನಾಗಿರುವಂಥ ತರಕಾರಿ ಇದು. ಇದು ಸ್ವಲ್ಪ ಬೇಯಬೇಕಿದು. ಇದು ಬೇಯೋ ಅಷ್ಟರಲ್ಲಿ ನಾವು ಒಂದು ಸ್ಪೆಷಲ್ ಮಿಕ್ಸ್ಚರನ್ನು ರೆಡಿ ಮಾಡ್ಕೋಬೇಕು, ಒಂದು ಸ್ಲರಿ ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ಒಂದು ಬೌಲ್ ತೊಗೊಂಡು ಈ ಬೌಲ್ಗೆ ಒಂದು ಎರಡು ಚಮಚದಷ್ಟು ಕಡಲೆ ಹಿಟ್ಟು ಹಾಕ್ತೀನಿ. ಓಕೆ, ಕಡಲೆ ಹಿಟ್ಟು ಹಾಕಿ ನೀರು ಹಾಕಿ ಒಂದು ಸಣ್ಣದಾಗಿ ಒಂದು ಪೇಸ್ಟ್ ಮಾಡ್ಕೋತೀನಿ, ತೆಳುವಾದ ಪೇಸ್ಟ್ ಮಾಡ್ಕೋತೀನಿ. ಗಂಟಿಲ್ಲದೆ ಇರೋ ಹಾಗೆ ಒಂದು ಪೇಸ್ಟ್ ಮಾಡ್ಕೋಬೇಕು. ಓಕೆ, ಅದು ಆ ಕಡೆ ಇರಲಿ, ಈ ಕಡೆ ಇದನ್ನು ಇದು ಸ್ವಲ್ಪ ಬೇಯಬೇಕು. ಇದು ಬೇಯೋ ಅಷ್ಟರಲ್ಲಿ ನಾವು ನಮ್ಮ ಪ್ರಾಯೋಜಕರಿಗೆ ಒಂದು thanks ಹೇಳ್ಬಿಡೋಣ. ನೀವು ಅಡುಗೆ ಮಾಡೋದಕ್ಕೆ ಫ್ರೀಡಮ್ ಆಯಿಲ್ ಬಳಸ್ತೀರಾ ಅಂದರೆ ಕಡಿಮೆ ಎಣ್ಣೆ ಬಳಸ್ತಿದ್ದೀರಾ ಅಂತಾನೆ ಅರ್ಥ. ವಿಟಮಿನ್ ಎ, ಡಿ ಮತ್ತು ಇ ಹೊಂದಿರುವ ಈ ಎಣ್ಣೆ ಝೀರೋ ಕೊಲೆಸ್ಟ್ರಾಲ್ ಮತ್ತು ಝೀರೋ ಫ್ಯಾಟಿ ಆಸಿಡ್ ಇರುವಂತಹ ಎಣ್ಣೆ. ಇದು ನಿಮ್ಮ ಅಡುಗೆಗೆ ಹೊಸ ರುಚಿಯನ್ನು ನೀಡುತ್ತೆ. ಅಂದರೆ ಟೇಸ್ಟ್ ಮತ್ತು ಹೆಲ್ತ್ನ ಪರ್ಫೆಕ್ಟ್ ಬ್ಯಾಲೆನ್ಸ್ ಇರುವ ಎಣ್ಣೆ ಈ ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್. ನೀವು ಟಿ ಟಿ ಕೆ ಪ್ರೆಸ್ಟೀಜ್ನ ಹೊಸ ಇನೋವೇಟಿವ್ ಅಪ್ಲಯನ್ಸಸ್ನ ಬಳಸ್ಕೊಂಡು ಅಡುಗೆ ಮಾಡ್ತಾ ಇದ್ದರೆ ಅಡುಗೆ ಕೆಲಸ ನಿಮಗೆ ಕಷ್ಟ ಅನಿಸೋದೇ ಇಲ್ಲ. ಮಾಡರ್ನ್ ಟೆಕ್ನಾಲಜಿ ಬಳಸಿ ತಯಾರಿಸಿರುವ ಈ ಅಪ್ಲಯನ್ಸಸ್ಸು ನಮ್ಮ ಸಾಂಪ್ರದಾಯಿಕ ಅಡುಗೆ ಪದ್ಧತಿಗೂ ಹೊಂದಿಕೆ ಆಗೋ ಹಾಗಿದೆ. ಅಷ್ಟೇ ಅಲ್ಲ, ಅಡುಗೆ ಮನೆಯಲ್ಲಿ ಹೆಚ್ಚು ಜಾಗವನ್ನು ಆವರಿಸಿಕೊಳ್ಳದಂತೆ ಸ್ಟೈಲಿಶ್ ಆಗಿ ಇವುಗಳನ್ನು ರೂಪಿಸಲಾಗಿದೆ. ಇವತ್ತು ಟಿ ಟಿ ಕೆ ಪ್ರೆಸ್ಟೇಜ್ ಅಪ್ಲಯನ್ಸಸ್ನ ಬಳಸ್ಕೊಂಡು ಅಡುಗೆ ಮಾಡ್ತಾ ಇದ್ದೀನಿ. ಅಡುಗೆ ಮನೆಯಲ್ಲಿ ಇದ್ದೀವಿ ಅಂದರೆ ಸೇಫ್ಟಿ ಕಡೆ ಗಮನ ಕೊಡಲೇಬೇಕು. ಸೇಫ್ಟಿ ಅಂದರೆ Indane L P G composite cylinder. ಪ್ರತಿ ಮಾಡರ್ನ್ ಕಿಚನ್ನ partner Indane L P G. ಬೇರೆ ನಾರ್ಮಲ್ ಸಿಲಿಂಡರ್ಗಿಂತ ಶೇಕಡ ಐವತ್ತರಷ್ಟು ಹಗುರ ಇರೋ ಈ ಸಿಲಿಂಡರ್ ನೋಡೋದಕ್ಕೂ ಚಂದ, ತುಕ್ಕು ಹಿಡಿಯೋದಿಲ್ಲ. ಅಷ್ಟೇ ಅಲ್ಲ, ಇದು ಎಕ್ಸ್ಪ್ಲೋಷನ್ ಪ್ರೂಫ್. ಇದು ಒಂದು ಸೇಫ್ ಸಿಲಿಂಡರ್ ಅಂದರೆ ತಪ್ಪಲ್ಲ. ಓಕೆ, ಇದು ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ನಾವು ರುಬ್ಕೊಂಡಿರ್ತಕ್ಕಂಥ ಮಸಾಲೆ ಹಾಕ್ಬಿಡೋಣ. ಈ ಮಸಾಲೆಯ ಹಸಿ ಘಾಟ್ ಹೋಗೋ ತನಕ ಇದನ್ನು ಬಾಡಿಸ್ಕೋಬೇಕು.
ಆ ಮೆಣಸಿನ್ಕಾಯ್ದು, ಆಮೇಲೆ ಜೀರಿಗೆದು, ಕ ಕೊತ್ತಂಬರಿ ಸೊಪ್ಪಿಂದು ಶುಣ್ ಅದು ಘಾಟ್ ಹೋಗಬೇಕು, ಅಲ್ಲಿವರೆಗೂ ಇದನ್ನು ಬಾಡಿಸ್ಕೋಬೇಕು. ಒಂದು ಎರಡು ನಿಮಿಷ ಹಾಗೆ ಬಾಡಿಸ್ಕೊಂಬಿಡೋದು. ಆಹಾ, ಸೌತೆಕಾಯಿ ಬೆಂದ ಮೇಲೆ ಅದರ ಪರಿಮಳ ಭಾಳ ಚೆನ್ನಾಗಿ ಬರ್ತಾಯಿದೆ. ಹ್ಞೂ, ಪರ್ಫೆಕ್ಟ್. ಈಗ ಇದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ಈ ಕಡಲೆ ಹಿಟ್ಟಿನ ಸ್ಲರಿ ಇದೆಯಲ್ಲ, ಇದನ್ನು ಹಾಕ್ಕೊಂಡು ಇದು ಗಟ್ಟಿ ಆಗೋವರೆಗೂ ಕೆದಕ್ತಾ ಇರಬೇಕು. ಇದು ಕೆದಕುವಾಗಲೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನೋಡಿ, ಕೆದ್ಕಕ್ಕೆ ಶುರು ಮಾಡ್ತಿದ್ದಂಗೆ ಗಟ್ಟಿ ಆಗ್ಬಿಡುತ್ತೆ ಇದು. ಇದು ಭಾಳ ವಿಶೇಷ. ಸಾಮಾನ್ಯವಾಗಿ ಮುದ್ದಿ ಪಲ್ಯ ಬೇರೆ ಬೇರೆ ಸೊಪ್ಪುಗಳಲ್ಲಿ ಮಾಡ್ತಾರೆ. ಅಂದರೆ ಮೆಂತ್ಯ ಸೊಪ್ಪಲ್ಲಿ ಮಾಡ್ತಾರೆ, ಆಮೇಲೆ ಅರವೆ ಸೊಪ್ಪಲ್ಲಿ ಮಾಡ್ತಾರೆ, ಬೇ ಗಣಕೆ ಸೊಪ್ಪಲ್ಲಿ ಮಾಡ್ತಾರೆ, ಬೇರೆ ಬೇರೆ ಸೊಪ್ಪುಗಳಲ್ಲಿ ಮಾಡ್ತಾರೆ. ಕೆಲವರು ಸೌತೆಕಾಯಲ್ಲಿ ಮಾಡ್ತಾರೆ. ಆ ಸೌತೆಕಾಯಲ್ಲಿ ಮಾಡೋದು ವಿಶೇಷ ಹಬ್ಬಗಳ ದಿನದಲ್ಲಿ ಮಾತ್ರ ಮಾಡ್ತಾರೆ. ಸೊ ಹಾಗೆ ಒಂದು ಅಥೆಂಟಿಕ್ ಟ್ರೆಡಿಷ್ನಲ್ ಉತ್ತರ ಕರ್ನಾಟಕದ ಅಡುಗೆ ಅಂದರೆ ಮುದ್ದೆ ಪಲ್ಯ. ಸೊ ಅದನ್ನು ಇವಾಗ ಮಾಡಿದ್ದೀನಿ. ತುಂಬ ಘಮ್ ಅಂತ ಪರಿಮಳ ಬರ್ತಾಯಿದೆ. ಓಕೆ ನೋಡಿ, ಗಟ್ಟಿ ಆಗ್ತಾಯಿದೆ. ಈ ಥರ ಗಟ್ಟಿ ಆಗಬೇಕದು. ನೀರಿನ ಅಂಶ ಎಲ್ಲ ಹೀರ್ಕೊಂಡು, ಕಡಲೆ ಹಿಟ್ಟಿನ ಗುಣನೇ ಅದು. ಓಕೆ, ಈಗ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ಮೇಲೆ ಅಲಂಕಾರಕ್ಕೆ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಹಾಕಿದೆ ಅಂದರೆ ಅಡುಗೆ ರೆಡಿ ಅಂತ ಅರ್ಥ. ಅದ್ಭುತವಾದಂಥ ಸೌತೆಕಾಯಿ ಮುದ್ದೆ ಪಲ್ಯ ರೆಡಿಯಾಗಿದೆ. ನಮ್ಮ ಇವತ್ತಿನ ವಿಶೇಷ ಅದ್ಭುತವಾದಂಥ ಸೌತೆಕಾಯಿ ಮುದ್ದೆ ಪಲ್ಯ ಟೇಸ್ಟ್ ಮಾಡೋಕ್ಕೆ ಚಪಾತಿ ಮಾಡಿಕೊಂಡೆ. ಚಪಾತಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನೀವು ಚಪಾತಿ ಜೊತೆಗೂ ತಿನ್ಬೋದು, ಅನ್ನದ ಜೊತೆಗೂ ಕಲ್ಸ್ಕೊಂಡು ತಿನ್ಬೋದು, ಮತ್ತು ಮುದ್ದೆಗೂ ಆಗುತ್ತೆ, ಎಲ್ಲದಕ್ಕೂ ಆಗುತ್ತೆ. ಇದು ಸಖತ್ತಾಗಿರುತ್ತೆ. ಹ್ಞೂ, ಜೀರಿಗೆ ಘಮ, ಸಾಸಿವೆ ಘಮ, ಹ್ಞೂ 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 ಸೌತೆಕಾಯಿ ಘಮ ಸೂಪರಾಗಿ ಬರ್ತಾಯಿದೆ. ಸಿಂಪಲ್ಲಾಗಿ ಮನೇಲಿ ಮಾಡುವಂಥದ್ದು ಇದು. ತಿಂತಾಯಿದ್ರೆ ಒಳಗೆ ಹೋಗ್ತಾ ಇರುತ್ತೆ. ಹ್ಞೂ, ಸೂಪರ್.
ಸೊ ಇದು ನಮ್ಮ ಉತ್ತರ Karnataka ದ ರುಚಿಯಾದ ಖಾದ್ಯ. ಇಂಥದ್ದೇ Karnataka ದ ವಿವಿಧ ಖಾದ್ಯಗಳನ್ನು ನೀವು ನೋಡಬೇಕಾ, ಕಲಿಬೇಕಾ? ಹಾಗಾದರೆ Prajavani ಯೂಟ್ಯೂಬ್ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ತಿ. ನಮ್ಮ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನು ನಿಮಗೆ ತಕ್ಷಣ ಬರುತ್ತೆ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.